ತನು ಆಯ್ತಾ?
Hi friends, good morning, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಮಂಗಳವಾರದ ದಿನ ವ್ಲಾಗು, ಜೂನ್ ಮೂರನೇ ತಾರೀಕು. ಬೆಳಗ್ಗೆ ಈಗ ಏಳುವರೆ ಆಗಿದೆ. ಇವಾಗ ನಾನು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟೆ ಏಳುವರೆ ಅಷ್ಟೊತ್ತಿಗೆ. ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡ್ತಾಯಿದ್ದೀನಿ, ಯಾಕಂತಂದರೆ ತನುಗೆ ಸ್ಕೂಲ್ ಟೈಮಿಂಗ್ಸ್ ಚೇಂಜ್ ಆಗಿದೆ. ದಿನ ಎಂಟು ಮುಕ್ಕಾಲಿಗೆ ಸ್ಕೂಲ್ಗೆ ಹೋಗೋಳು, ಇವಾಗ ಎಂಟು ಗಂಟೆಗೆ ಸ್ಕೂಲು ಸ್ಟಾರ್ಟ್ ಆಗಿದೆ ಸೋಮವಾರದಿಂದ, ಅಂದರೆ ನಿನ್ನೆಯಿಂದ. ಹಾಗಾಗಿ ಬೇಗನೆ ಕೆಲಸಗಳೆಲ್ಲ ಮಾಡ್ಕೊಳ್ಬೇಕು. ಸೊ ಬೆಳಗ್ಗೆ ನಾನು ಇವತ್ತು ಎದ್ದಿದ್ದು ಕೂಡ ಆರು ಗಂಟೆ ಆಗಿತ್ತು. ಆರು ಗಂಟೆಗೆ ಎದ್ದರೆ ನೀರಿರಲಿಲ್ಲ. ಸೊ ಏನಪ್ಪ ನೀರಿಲ್ಲ ನೀರಿಲ್ಲ ಅಂತ ಹೇಳ್ತೀನಿ ಅಂತ ಅಂದ್ಕೊಳ್ಬೇಡಿ. ಏನಾಗ್ತದೆ ಅಂದರೆ ಓನರ್ ಊರಲ್ಲಿಲ್ಲ, ಇಲ್ಲಿ ಬಿಲ್ಡಿಂಗಲ್ಲಿ ವಹಿಸೋಗಿದ್ರು. ಅವರು ಪಾಪ ಎದ್ದು ನೀರೆಲ್ಲ ಆನ್ ಮಾಡಬೇಕಲ್ಲ, ಬೆಳಗ್ಗೆನೇ ನೀರು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಅವರು ಏಳು ಏಳು ಗಂಟೆಗೆ ನೀರು ಆನ್ ಮಾಡಿದ್ರು. ನಾನು ಅಷ್ಟರಲ್ಲಿ ಓನರಿಗೆ ಫೋನ್ ಮಾಡಿದ್ದೆ, ನೀರು ಬರ್ತಾಯಿಲ್ಲ ಅಂತೇಳಿ. ಆಮೇಲೆ ಅವ್ರು ಹೇಳಿದ್ರೇನೋ, ಹೇಳಿದ ಮೇಲೆ ನೀರು ಆನ್ ಮಾಡಿದ್ರು. ನೀರು ಆನ್ ಮಾಡಿದ ಮೇಲೆ ತನು ಅವಳು ಆರೂವರೆಗೆ ಎದ್ದಿದ್ಲು. ಆರೂವರೆಗೆ ಎದ್ದು ಅವಳು ಆಮೇಲೆಲ್ಲ ಸ್ನಾನಕ್ಕೆ ಹೋಗಿ ಇನ್ನು ಅವಳೆಲ್ಲ ರೆಡಿ ಆಗ್ತಾಯಿದ್ದಾಳೆ. ನಾನು ಅಷ್ಟರಲ್ಲಿ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿದೆ. ಸಿಂಪಲ್ಲಾಗಿ ಈಸಿಯಾಗಿ ಆಗೋಂಗೆ ಒಂದು ಚಿತ್ರಾನ್ನ ಮಾಡಿದ್ದೀನಿ ಅಷ್ಟೇ, ಮಾಮೂಲಿ ಚಿತ್ರಾನ್ನ, ಟೊಮೆಟೊ ಚಿತ್ರಾನ್ನ. ಚಿತ್ರಾನ್ನ ಮಾಡಿ ಇವಾಗ ಬಾಕ್ಸೆಲ್ಲ ಪ್ಯಾಕ್ ಮಾಡಿದ್ದಾಯಿತು. ತನುಗೆ ಹಾಕ್ಕೊಟ್ಟಿದ್ದಾಯಿತು. ತನು ಮತ್ತು ಹಸ್ಬೆಂಡ್ ಇಬ್ರಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ ಒಂದೇ ಪ್ಲೇಟಲ್ಲಿ. ನನ್ನ ಹಸ್ಬೆಂಡು ಇನ್ನೇನು ಟೈಮ್ ಆಗಿರುತ್ತಲ್ವ, ಅವರು ತಿನ್ಕೊಂಡು ಹಾಗೆ ತನುಗೂ ತಿನ್ನಿಸ್ಬಿಡ್ತಾರೆ. ಟೈಮ್ ಇದ್ದರೆ ಅವಳೇ ತಿಂತಾಳೆ. ಸೊ ನಾನಿವಾಗ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿದೆ. ಚಿತ್ರಾನ್ನ ಇಟ್ಟು ಒಂದೆರಡು ಬಾಳೆಹಣ್ಣು ಇಟ್ಟು ಪ್ಯಾಕ್ ಮಾಡಿದ್ದಾಯಿತು. ಅವಳಿಗೆ ಚಿತ್ರಾನ್ನ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ಇವತ್ತು ನಾನೇ ಲೇಟಾಗುತ್ತೆ ಅದನ್ನೇ ಮಾಡ್ತೀನಿ ಅಂತ ಹೇಳಿದೆ. ಸೊ ಹಂಗಾಗಿ ಓಕೆ ಅಂತಂದ್ಲು. ಇವಾಗ ನಾನು ವಾಟರ್ ಬಾಟ್ಲನ್ನ ತುಂಬ್ತಾಯಿದ್ದೀನಿ. ವಾಟರ್ ಬಾಟ್ಲಿಗೆ ನೀರು, ಹಾಂ, ವಾಟರ್ ಬಾಟ್ಲು ಕ್ಲೀನ್ ಮಾಡ್ತಾಯಿದ್ದೀನಿ. ವಾಟರ್ ಬಾಟ್ಲು ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಕಲ್ಲುಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡು ಮೂರು ಸತಿ ನೀಟಾಗಿ ತೊಳೆದ್ಬಿಟ್ರೆ ಕ್ಲೀನ್ ಆಗುತ್ತೆ. ಅಂದರೆ ಅದರಲ್ಲಿ ಏನಾದ್ರು ಫಂಗಸ್ ಇದ್ದರೆ, ಪಾಚಿ ಎಲ್ಲ ಕಟ್ಟಿರುತ್ತಲ್ವ, ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಹಂಗಾಗಿ ಕ್ಲೀನ್ ಮಾಡ್ತೀನಿ ಆ ಥರನೇ. ಮುಂಚೆ ಒಂದು ಬ್ರಷ್ ತೊಗೊಂಡು ಚೆನ್ನಾಗಿ ತಿಕ್ತಾಯಿದ್ದೆ, ಅದು ಪುಡಿ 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 ಆಗ್ಬಿಡೋದು, ಪ್ಲಾಸ್ಟಿಕ್ದೆಲ್ಲ ಹಿಂಸೆ ಆಗೋದು. ಹಂಗಾಗಿ ಅದನ್ನು ಬಿಸಾಕ್ಬಿಟ್ಟು ಇವಾಗ ಇದೇ ಥರ ವಾಶ್ ಮಾಡ್ತೀನಿ. ಸ್ವಲ್ಪ ಬಿಸಿ ನೀರಲ್ಲಿ ತೊಳೆದ್ಬಿಟ್ರೂ ಕ್ಲೀನಾಗಿ ಆಗಿಬಿಡುತ್ತೆ. ಇವಾಗ ತೊಳೆದಿದ್ದಾಯಿತು, ವಾಟರ್ ಬಾಟ್ಲು ಕೂಡ ತುಂಬಿದ್ದಾಯಿತು. ಅದೆಲ್ಲ ಆದಮೇಲೆ ಇನ್ನು ತನುಗೆ ತಲೆ ಬಾಚಬೇಕು. ತನುಗೆ ತಲೆ ಬಾಚಿ ಅವಳನ್ನ ರೆಡಿ ಮಾಡಿ ಎಂಟು ಗಂಟೆ ಒಳಗಡೆ ಸ್ಕೂಲಿಗೆ ಕಳಿಸ್ಬಿಟ್ರೆ ಆರಾಮಾಗ್ಬಿಡ್ತೀನಿ. ಸೊ ಸರಿಯಾಗಿ ಕೆಲಸಗಳಿದೆ ಇವತ್ತೂ. ಮನೆಯೆಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಆಗಬೇಕು. ಬೆಳಗ್ಗೆ ಎದ್ದ ತಕ್ಷಣವೇ ಕ್ಲೀನಿಂಗ್ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗಲ್ಲ. ಅಂದರೆ ಗುಡಿಸೋದು ಒರೆಸೋದು ಅದೆಲ್ಲ ಬೆಳಗ್ಗೆನೇ ಆಗೋದಿಲ್ಲ. ಏಳು ಗಂಟೆ ತನಕ ನನ್ನ ಹಸ್ಬೆಂಡ್ ಮಲ್ಕೊಂಡಿರ್ತಾರೆ. ಅವ್ರು ಎದ್ಮೇಲೆ ನಾನು ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಒಟ್ಟಿಗೆ ಕಸ ಎಲ್ಲ ಗುಡಿಸ್ಕೊಳ್ಳೋದು. ಹಾಗಾಗಿ ತನುನ ಕಳಿಸಿ ಹಸ್ಬೆಂಡನ್ನ ಕಳಿಸಿ ಆಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಆಮೇಲೆ ನಾನು ಅದನ್ನೆಲ್ಲ ಮಾಡ್ಕೋತೀನಿ. ಇವಾಗ ಕಾಫಿ ಕೂಡ ನನ್ನ ಹಸ್ಬೆಂಡ್ಗೆ ಕೊಟ್ಟೆ. ಹಾಗೆ ತನುಗೆ ತಲೆ ಕೂ ತಲೆ ಬಚ್ತಾಯಿದ್ದೀನಿ. ಹಾಗೆ ತನುಗೆ ಏನಕ್ಕೆ ಕೂದಲು ಕಟ್ ಮಾಡಿಸಿದ್ರಿ ಅಂತೆಲ್ಲ ಕಮೆಂಟ್ಸಲ್ಲಿ ಕೇಳಿದ್ರಿ. ಈ ಸಲ ಟೆಂತ್ ಬೇರೆ ಅಲ್ವಾ, ಲಾಂಗ್ ಹೇರ್ ಇದ್ದರೆ ಅವಳಿಗೂ ಕೂಡ ಕಿನ್ಸ್ಕೆ ಆಗುತ್ತೆ, ಅಂದರೆ ಹಿಂಸೆ ಆದಂಗೆ ಆಗುತ್ತೆ. ಅವಳೇನೆ ನನಗೆ ಆಗಲ್ಲ ಕೂದಲು ಕಟ್ ಮಾಡ್ಸಮ್ಮ, ಸ್ವಲ್ಪ ಕಟ್ ಮಾಡಿಸು ಕಟ್ ಮಾಡಿಸು ಅಂತ ಇದ್ಲು. ಸ್ವಲ್ಪ ಇನ್ನೇನು ಅಂತೇಳಿ ಒಂಚೂರು ಜಾಸ್ತಿನೇ ಕಟ್ ಮಾಡಿಸಿದ್ದಾಯಿತು. ಓಕೆ, ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತದೆ ಅವಳಿಗೆ ಫೀಲು. ಇಲ್ಲಾಂದರೆ ಎಣ್ಣೆ ಹಚ್ಕೊಂಡು ಸಿಗ್ಗಾಗ್ತಾ ಇರುತ್ತೆ, ಬೆಳಗ್ಗೆನೇ ಬಾಚೋದಕ್ಕೆ ಕಷ್ಟ ಆಗ್ತಾಯಿರುತ್ತೆ. ಇನ್ನು ಟ್ಯೂಷನಿಗೆ ಬೇರೆ ಹೋಗೋದು, ಇದೇ ಕೂದಲು ಬಾಚೋದೇ ಲೇಟ್ ಆಗ್ತಾ ಇರುತ್ತೆ ಟೈಮ್ ಆದಾಗ ಅಂಥೇಳಿ ಈ ಸಲ ಕಟ್ ಮಾಡಿದೆ. ಆಮೇಲೆ ಲಾಂಗ್ ಹೇರ್ ಇದ್ದರೆ ಮಕ್ಳಿಗೆ ಓದಬೇಕಾದ್ರೆ ಸ್ವಲ್ಪ ಹಿಂಸೆ ಆದಂಗೆ ಆಗುತ್ತೆ ಅಂತ ಅನಿಸಿ ನಾನೇ ಕಟ್ ಮಾಡಿಸಿದ್ದೀನಿ. ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಮೆಂತ್ಯ ಗಿಂತ್ಯ ಹೇರ್ ಪ್ಯಾಕ್ ಹಾಕ್ಬಿಟ್ರೆ ಕೂದಲು ಚೆನ್ನಾಗಿ ಬರುತ್ತೆ ತನುಗೆ. ಹಂಗಾಗಿ ನೋ ಪ್ರಾಬ್ಲಮ್. ಇನ್ನು ಈ ಸಲ ಟೆಂತ್ ಆಗೋಷ್ಟ್ರಲ್ಲಿ ಅಂದರೆ ಮುಗಿಯೋಷ್ಟೊತ್ತಿಗೆ ಕೂದಲು ಚೆನ್ನಾಗಿ ಬಂದುಬಿಡುತ್ತೆ. ಇನ್ನು ತನು ಕೂಡ ಇವಾಗ ಬ್ರೇಕ್ಫಾಸ್ಟ್ ತಿಂದ್ಕೊಂಡು ಇನ್ನು ಶೂ ಎಲ್ಲ ಹಾಕ್ಕೋತೀನಿ ಅಂತ ಹೋದ್ಲು. ನನ್ನ ಹಸ್ಬೆಂಡ್ ಕೂಡ ತಿಂದಿದ್ದಾಯಿತು. ಇನ್ನು ಅವ್ರು ಕೂಡ ಹೊರಡ್ತಾರೆ. ಮುಂಚೆಲ್ಲ ಎಂಟು ಮುಕ್ಕಾಲಿಗೆ ಹೊರಡೋರು, ಈಗ ತನು ಜೊತೆ ಅವರೂ ಎಂಟು ಗಂಟೆಗೇ ಹೊರಡ್ತಾ ಇದ್ದಾರೆ. ಸೊ ಏನು ಎಷ್ಟು ಬೇಗ ಹೊರಟ್ರು ಎಷ್ಟು ಬೇಗ ಹೋದ್ರೂ ಬೆಂಗಳೂರು ಟ್ರಾಫಿಕಲ್ಲಿ ಗಾಡಿ ಓಡಿಸೋದು ಭಾಳ ಕಷ್ಟ. ಮತ್ತು ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಒಂದು ಗಂಟೆ ಆಗೋಷ್ಟರಲ್ಲಂತೂ ವಿಪರೀತ ಬಿಸಿಲಿರುತ್ತೆ. ಆವಾಗಲೂ ಗಾಡಿ ಓಡ್ಸೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ಬಿಸ್ನೆಸ್ಸು ಇಲ್ಲ ಫ್ರೆಂಡ್ಸ್, ಅವಾಗಿನಂಗೆ ಆಟೋದಲ್ಲಿ ಏನೇನು ಬಿಸ್ನೆಸ್ ಇಲ್ಲ, ಭಾಳ ಕಷ್ಟ ಆಗುತ್ತೆ ಜೀವನ ಮಾಡೋದು ಬೆಂಗಳೂರಲ್ಲಿ. ಆಟೋ ಎಲ್ಲ ಓಡಿಸಿ ಕ್ಯಾಬೆಲ್ಲ ಓಡಿಸಿ ಜೀವನ ಮಾಡೋದು ಭಾಳ ಕಷ್ಟ. ಒಂದಿನ ಡ್ಯೂಟಿ ಇದ್ದರೆ ಒಂದಿನ ಇರೋಲ್ಲ, ಆ ರೀತಿ ಸಿಚುಯೇಷನ್ ಇವಾಗ. ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಅನ್ಸ್ ಅನಿಸುತ್ತೆ ನನಗೆ. ಸೊ ಹಾಗೆ ಇವಾಗ ತನುನ ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಇನ್ನು ತನುಗೆ ಹಗ್ ಮಾಡಿ ಅವಳಿಗೆ ಬಾಯ್ ಹೇಳಿ ಕಳಿಸ್ತಾ ಇದ್ದೀನಿ. ಇಲ್ಲಿ ಬಾಯ್ ಮಾಡಿ ಕಳಿಸಿದ್ದಲ್ದೇ ಮತ್ತೆ ಬಾಲ್ಕನಿ ಹತ್ರ ಹೋಗ್ತೀನಿ. ಅಲ್ಲಿ ಅವರು ಹೋಗೋ ತನಕನೂ ನಿಂತ್ಕೊಂಡು ಮತ್ತೆ ಬಾಯ್ ಮಾಡಿಬಿಟ್ಟು ಕಳಿಸ್ತೀನಿ. ಪ್ರತಿದಿನ ಮಾರ್ನಿಂಗ್ ಹಿಂಗೇ ಇರುತ್ತೆ ನನಗೆ, ಸೇಮ್ ಆ್ಯಸ್ it is ಹಿಂಗೆ ಇರುತ್ತೆ. ಖುಷಿಯಾಗುತ್ತೆ ತನುಗೆ. ನಾನು ಹೋಗಿ ನೋಡ್ತಾನೇ ಇರ್ತಾಳೆ, ನಮ್ಮಮ್ಮ ಬಂದು ನಿಂತಿದೆಯೋ ಇಲ್ವೋ ಅಂತೇಳಿ. ಹಂಗಾಗಿ ನಿಂತ್ಕೊಂಡು ಅವಳಿಗೆ ಒಂದು ಐದು ನಿಮಿಷ ಹೋಗೋ ತನಕನೂ ಬಾಯ್ ಮಾಡಿ ಆಮೇಲೆ ಬರ್ತೀನಿ. ಒಳಗಡೆ ಬಂದು ಸ್ವಲ್ಪ ರಿಲ್ಯಾಕ್ಸಾಗಿ ಕೂತ್ಕೊಂಡ್ಬಿಡ್ತೀನಿ. ಇವತ್ತು ಬಟ್ಟೆ ನೋಡಿದ ತಕ್ಷಣ ಫಸ್ಟ್ ಬಟ್ಟೆ ಮಡ್ಸಿಟ್ಬಿಡೋಣ ಅಂತ ಅನ್ನಿಸ್ತು. ನಿನ್ನೆ ಸ್ವಲ್ಪ ಮಳೆ ಬಂದಂಗಿತ್ತು, ಸ್ವಲ್ಪ ಮೆತ್ತ ಮೆತ್ತಗಿತ್ತು ಅಂತ ಚೇರ್ ಮೇಲೆ ಹಾಗೇನೆ ಹಾಕ್ಬಿಟ್ಟಿದ್ದೆ. ಇವಾಗ ಬಟ್ಟೆ ಎಲ್ಲ ಮಡಿಸಿ ಇಟ್ಬಿಡೋಣ ಅಂತೇಳಿ ಮಡಿಸಿಡ್ತಾ ಇದ್ದೀನಿ.
ಇವಾಗಂತೂ ಬಟ್ಟೆಗಳು ಕೂಡ ಒಣ ಒಣಗಲ್ಲ. ಸ್ವಲ್ಪ ಇವಾಗ ವಾತಾವರಣ ಥಂಡಿ ಇದೆ, ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅನ್ನೋಂಗೆ ಇರಲಿಲ್ಲ. ಲಾಸ್ಟ್ ವೀಕಂತೂ ಬಿಸಿಲು ಅನ್ನೋದನ್ನೇ ನೋಡಲಿಲ್ಲ ಬೆಂಗಳೂರಲ್ಲಿ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಹೊತ್ತಾದರೂ ಬಿಸಿಲು ಬರುತ್ತೆ, ಆಮೇಲೆ ಸ್ವಲ್ಪ ಹೊತ್ತಿಗಲ್ಲೇ ಮೋಡ ಆಗಿಬಿಡುತ್ತೆ, ಆ ರೀತಿಯಾಗಿದೆ ವಾತಾವರಣ. ಇನ್ನು ಬಟ್ಟೆಗಳನ್ನೆಲ್ಲ ಮಡ್ಸ್ಕೊಂಡಾದಮೇಲೆ ಇನ್ನೂ ಒಂದು ಲೋಟ ಕಾಫಿ ಕೂಡ ನಾನು ಕುಡ್ದಿರಲಿಲ್ಲ, ಅಂದರೆ ಇದೇ ಬ್ಯುಸಿ ಆಗಿಬಿಟ್ಟೆ ಕೆಲಸಗಳಲ್ಲಿ, ಹಾಗಾಗಿ ಒಂದು ಲೋಟ ಕಾಫಿ ಕೂಡ ಕುಡ್ದಿರಲಿಲ್ಲ. ಇನ್ನು ಬೆಡ್ಡೆಲ್ಲ ಕ್ಲೀನ್ ಮಾಡಬೇಕು, ಇಲ್ಲಿ ದಿವಾನ ಕ್ಲೀನ್ ಮಾಡಬೇಕು. ಸೊ ಬಟ್ಟೆ ಎಲ್ಲ ಮಡಿಸಿ ಒಂದು ಹತ್ತು ನಿಮಿಷ ಹಿಂಗೆ ಕುತ್ಕೊಂಡು ಫೋನ್ ನೋಡಿದೆ, ಅಷ್ಟೊತ್ತಿಗೆ ಎಂಟು ಇಪ್ಪತ್ತು ಟೈಮ್ ಆಗೇ ಬಿಟ್ಟಿದೆ. ಇವಾಗ ಕಾಫಿನ ಬಿಸಿ ಇಟ್ಕೊಂಡಿದ್ದೀನಿ. ಕಾಫಿ ಫಸ್ಟು ಒಂದು ಲೋಟ ಕಾಫಿ ಕುಡಿದ್ರೆ ಮೈಂಡ್ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ಅಂತೇಳಿ ಕಾಫಿ ಕುಡಿತಾ ಇದ್ದೀನಿ. ಮುಂಚೆ ಸ್ವಲ್ಪ ದಿವಸ ಸಮ್ಮರಲ್ಲಿ ಕಾಫಿ ಬಿಟ್ಬಿಟ್ಟಿದ್ದೆ, ಇವಾಗ ಚಳಿ ಚಳಿ ಥರ ಇದೆಯಲ್ವ, ಹಂಗಾಗಿ ಒಂದು ಸ್ವಲ್ಪ ಕಾಫಿ ಬೇಕು ಅನಿಸುತ್ತೆ, ಇಲ್ಲಾಂದರೆ ಮೂಡಿರಲ್ಲ ಏನು ಕೆಲಸ ಮಾಡೋದಕ್ಕೂ. ಹಂಗಾಗಿ ಕಾಫಿ ಕುಡ್ಕೊಳ್ತಾ, ನಂಗೆ ಕಾಫಿ ಕುಡಿಬೇಕು ಅಂದ್ರೂ ಸ್ವಲ್ಪ ಆರಾಮಾಗಿ ಕೂತ್ಕೊಂಡು ಕುಡಿಬೇಕು ಅನಿಸುತ್ತೆ. ಅಂದರೆ ತಕ್ಷಣ ಕುಡ್ ಕುಡ್ಕೊಂಡು ಹಂಗೇನೆ ಕೆಲಸ ಮಾಡೋದಕ್ಕಾಗಲ್ಲ. ಕಾಫಿ ಕುಡಿಬೇಕಾದ್ರೆ ನಾನು ಕೂತ್ಕೊಂಡು ಟಿ ವಿ ಗಿವಿ ನೋಡಿಕೊಂಡು ಫೋನ್ ನೋಡಿಕೊಂಡು ಮಾಡ್ತಾಯಿರ್ತೀನಿ, ಕಾಫಿ ಕುಡಿತಾ ಇರ್ತೀನಿ. ಇವಾಗ ಗಂಟೆ ಒಂಬತ್ತುವರೆ ಆಗಿದೆ. ಡ್ಯೂಟಿಗೆ ಹೋದ ತಕ್ಷಣವೇ ನಾವು ಕಸ ಗುಡಿಸೋದಾಗಲಿ ಮತ್ತು ಎಲ್ಲ ಕ್ಲೀನ್ ಮಾಡೋದಾಗಲಿ ಮಾಡಬಾರ್ದು ಅಂತಾರೆ. ಹಂಗಾಗಿ ಒಂದು ಒಂಬತ್ತುವರೆ ತನಕ ಸುಮ್ಮನೆ ಹಾಗೆ ಟಿ ವಿ ಆನ್ ಮಾಡ್ಕೊಂಡು, ಕ್ರಿಕೆಟ್ ಬೇರೆ ಇತ್ತು ಇವತ್ತೆಲ್ಲ, ಇವತ್ತು ಆರ್ ಸಿ ಬಿ ಮ್ಯಾಚ್ ಬೇರೆ ಇತ್ತು, ಫೈನಲ್ ಫೈನಲ್ ಮ್ಯಾಚು. ಅದ್ರ ಬಗ್ಗೆ ಏನಾದ್ರು ನ್ಯೂಸಲ್ಲಿ ಹೇಳ್ತಿರ್ತಾರೇನೋ ಅಂತ ಅದನ್ನೆಲ್ಲ ಕೇಳಿಕೊಂಡು ಆಮೇಲೆ ಇವಾಗ ಒಳಗಡೆ ರೂಮಿಗೆ ಬಂದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಡ್ಡು ಬೆಡ್ಡೆಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಎಲ್ಲ ಒರೆಸಿ ಇನ್ನು ಸ್ನಾನ ಪೂಜೆ ಅದೆಲ್ಲ ಇರುತ್ತೆ. ಅದಾದಮೇಲೆ ಇನ್ನೇನು ಅಂತ ಏನು ಕೆಲಸಗಳಿರಲ್ಲ. ಬಟ್ಟೆ ಎಲ್ಲ ಏನು ಇವತ್ತು ವಾಶ್ ಮಾಡಲ್ಲ, ಒಂದು ಎರಡು ಮೂರು ದಿನ ಜೊತೆ ಮಾಡಿ, ಅಂದರೆ ಎರಡು ಮೂರು ದಿನದ ಬಟ್ಟೆಗಳೆಲ್ಲ ಒಟ್ಟಿಗೆ ಮಾಡಿ ಆದಮೇಲೆ ಒಂದು ದಿನ ಅಂದರೆ ಟೂ ಡೇಸಿಗೆ ಒಂದು ಸತಿ ತ್ರೀ ಡೇಸಿಗೆ ಒಂದು ಸತಿ ವಾಶ್ ಮಾಡ್ತೀನಿ. ತನುಗೆ ಎಕ್ಸ್ಟ್ರಾ ಕ್ಲಾಸ್ ಬೇರೆ ಶುರುವಾಗಿದೆ, ಅಂದರೆ ಎಂಟು ಗಂಟೆಯಿಂದ ಮೂರು ಗಂಟೆ ತನಕ, ಅಂದರೆ ಒನ್ ಅವರ್ ಜಾಸ್ತಿನೇ ಆದಂಗೆ ಆಯಿತು ಇವಾಗ. ಸೊ ಎರಡು ಎರಡೂವರೆಗೆ ಬಿಡಬೇಕಿತ್ತು, ಮೂರು ಗಂಟೆ ತನಕ ಕ್ಲಾಸ್ ತೊಗೊತಾ ಇದ್ದಾರೆ. ಇನ್ನು ಅಲ್ಲಿಂದ ಬಂದಾದಮೇಲೆ ಒಂಥರ ಸುಸ್ತಾದಂಗೆ ಆಗಿಬಿಟ್ಟಿದ್ಲು ನೆನ್ನೆ ಎಲ್ಲ, ಮೈಯೆಲ್ಲ ಬಿಸಿ ಆಗಿಬಿಟ್ಟಿತ್ತು, ಕಾಲು ಬೇರೆ ಉಳುಕ್ಬಿಟ್ಟು ನಡಿಯೋಕ್ಕಾಗ್ದಂಗೆ ನಡ್ಕೊಂಬಂದ್ಲು. ಅವಳ ಫ್ರೆಂಡ್ ಪಾಪ ಬ್ಯಾಗ್ನ ಎತ್ಕೊಂಬಂದು ಹೆಲ್ಪ್ ಮಾಡಿದ್ಲಂತೆ, ಬ್ಯಾಗ್ ಎತ್ಕೊಟ್ಟು. ಹಂಗಾಗಿ ಇವತ್ತು ನಾನೇ ಸ್ಕೂಲ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನಾನೇ ಹೋಗಿ ಕರ್ಕೊಬರೋಣ ಅಂತ. ಬ್ಯಾಗ್ ಬೇರೆ ಭಾರ ಇರುತ್ತಲ್ವ, ಹಾಗಾಗಿ ನಾನೇ ಹೋಗ್ತಾಯಿದ್ದೆ. ಇತ್ತೀಚೆಗೆ ಅವಳೇ ಸ್ವಲ್ಪ ಇಂಡಿಪೆಂಡೆಂಟಾಗಿ ಬರಲಿ, ಅವಳಿಗೆ ಸ್ವಲ್ಪ ಗೊತ್ತಾಗಲಿ ಅಂತೇಳ್ಬಿಟ್ಟು ಅವಳು ಅವಳ ಫ್ರೆಂಡು ಜೊತೆ ಬರ್ತಾಯಿದ್ಲು. ಅವಳ ಫ್ರೆಂಡು ಇದೇ ರೋಡಲ್ಲಿ ಬರೋಳಿದ್ಲು, ಹಾಗಾಗಿ ರಸ್ತೆ ಎಲ್ಲ ದಾಟ್ಕೊಂಡು ನೀಟಾಗಿ ಅವಳೇ ಬರ್ತಾಯಿದ್ಲು. ಇವಾಗ ಸ್ವಲ್ಪ ಕಾಲು ನೋವಾಗಿ ಬಾಡಿ ಎಲ್ಲ ಒಂಥರ ಪೇಯ್ನ್ ಆಗ್ತಾಯಿದೆ ಅಂತೆಲ್ಲ ಅಂದ್ಲು. ನಿನ್ನೆನೂ ಮೂವೆಲ್ಲ ನೀಟಾಗಿ ಕಾಲಿಗೆಲ್ಲ ತಿಕ್ಕಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲಗಿಸ್ದೆ, ಒಂದು ಎರಡು ಅವರ್ ಮಲ್ಕೊಂಡ್ಲು ನಿನ್ನೆ. ಮದುವೆ ಮಧ್ಯಾಹ್ನ ಮಲ್ಕೊಂಡಾದ್ಮೇಲೆ ಆಮೇಲೆ ಎದ್ದು ಟ್ಯೂಷನ್ಗೆ ಹೋದ್ಲು. ರಾತ್ರಿಯೂ ಸ್ವಲ್ಪ ಮೂವೆಲ್ಲ ತಿಕ್ಕಿದೆ, ರಾತ್ರಿಯೂ ಸ್ವಲ್ಪ ಮೈಯೆಲ್ಲ ಬಿಸಿ ಇದ್ದಂಗಿತ್ತು, ಟ್ಯಾಬ್ಲೆಟ್ಸ್ ಏನೂ ಕುಡಿಸ್ಲಿಲ್ಲ. ಆಮೇಲೆ ಸರಿ ಹೋಯಿತು, ಬೆಳಗ್ಗೆ ಅಷ್ಟೊತ್ತಿಗೆ ಸರಿ ಹೋಗಿ ಆರಾಮಾಗಿ ಈಗ ಸ್ಕೂಲ್ಗೂ ಹೋದ್ಲು.
ಹಂಗೆ ಒಂದೊಂದು ದಿವಸ ಹಿಂಗಾಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಆರಾಮಾಗಿ ಇವತ್ತು ಹೋಗಿದ್ದಾಳೆ, ಇನ್ನು ನೋಡಬೇಕು. ಅದಕ್ಕೆ ಇವತ್ತು ನಾನೇ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಬಂದ್ಬಿಡ್ತೀನಿ. ಇನ್ನು ಇಲ್ಲಿ ಟೇಬಲ್ ಮೇಲೆಲ್ಲ ಬುಕ್ಸ್ ಎಲ್ಲ ಹಾಗೆ ಬಿಟ್ಟಿದ್ಲು. ನೆನ್ನೆ ಬೇರೆ ಮಲ್ಕೊಂಡ್ಲಲ್ವ ಬಂದು, ಡೈಲಿ ಮಲಗಲ್ಲ ಅವಳು, ಯಾಕಂದ್ರೆ ಜಾಸ್ತಿ ವರ್ಕ್ ಇರುತ್ತಂತೇಳಿ. ಇವತ್ತೆಲ್ಲ ಹಂಗಂಗೆ ಬುಕ್ಸ್ ಎಲ್ಲ ಬಿಟ್ಟೋಗಿದ್ದಾಳೆ. ಅದನ್ನೆಲ್ಲ ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಬರ್ತಾಯಿದ್ದೀನಿ ನಾನು, ಕಸ ಎಲ್ಲ ಗುಡಿಸ್ಕೊಂಡು. ಹಾಗೇನೆ ಫ್ರೆಂಡ್ಸ್, ಮನೆಯಲ್ಲಿ ಜಾಸ್ತಿ ಏನು ಸಾಮಾನುಗಳು ತೊಗೊಳ್ಳೇಬಾರ್ದು. ಏನಾದರೂ ಸಾಮಾನುಗಳು ಜಾಸ್ತಿ ತೊಗೊಳ್ತಾ ತೊಗೊಳ್ತಾ ಸೇರಿಸ್ತಾ ಹೋಗ್ಬಿಟ್ವಿ ಅಂದರೆ ಖಾಲಿ ಮಾಡಬೇಕಾದ್ರೆ ಆಗುವಂಥ ಕಷ್ಟ ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ಖಾಲಿ ಮಾಡಬೇಕಾದ್ರೆ ಪ್ಯಾಕಿಂಗ್ ಮಾಡಿ ಮಾಡಿನೇ ಅರ್ಧ ಯಾಕಪ್ಪ ಮನೆ ಶಿಫ್ಟ್ ಮಾಡ್ತಾಯಿದ್ದೀವಿ ಅಂತ ಅನ್ನಿಸ್ಬಿಡುತ್ತೆ, ಆ ಥರ ಹಿಂಸೆ ಆಗಿಬಿಡುತ್ತೆ. ಇನ್ನು ಅದು ಅಲ್ಲದೆ ಪೇಂಟ್ ಚಾರ್ಜು ಅಂತ ಹದಿನೈದರಿಂದ ಇಪ್ಪತ್ತು ಸಾವಿರ ಮುರ್ಕೊಂಬಿಡ್ತಾರೆ. ಇನ್ನು ಇನ್ನು ಶಿಫ್ಟಿಂಗ್ ಚಾರ್ಜು ಶಿಫ್ಟಿಂಗ್ ಚಾರ್ಜು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಕಡಿಮೆ ಶಿಫ್ಟ್ ಆಗಲ್ಲ ಇವಾಗ ಬೆಂಗಳೂರಲ್ಲಿ, ಆ ಥರ ಇದೆ ಇವಾಗ. ಹಾಗಾಗಿ ಈ ಮನೆ ಮನೆ ಖಾಲಿ ಮಾಡಿಕೊಂಡು ಈ ಮನೆ ಮನೆಗೆ ಸಾಮಾನು ಎತ್ಕೊಂಡು ಊರೂರು ಸುತ್ತೋದು ಒಂಥರ, ಅಂದರೆ ಊರೂರು ಅಂದರೆ ಬಿ ಏರಿಯಾ ಏರಿಯಾ ಸುತ್ತೋದಷ್ಟು ಕಷ್ಟ ಇದೆ ನೋಡಿ, ಅದಕ್ಕಿಂತ ದೊಡ್ಡ ಕಷ್ಟ ಇನ್ನೊಂದಿಲ್ಲ ಅಂತ ಅಂದ್ಕೊಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ. ಏನಾದರೂ ಆಗಲಪ್ಪ, ಸ್ವಂತ ಮನೆ ಅಂತ ಇರಬೇಕು. ಟೆನ್ ಬೈ ಫಿಫ್ಟೀನ್ ಆಗಲಿ ಸ್ವಂತ ಮನೆ ಇರಬೇಕು. ಸ್ವಂತ ಮನೆಯೇ ನಮ್ಮ ಗುರಿ ಇಟ್ಕೋಬೇಕು. ಫಸ್ಟು ನಾವು ಸ್ವಂತ ಮನೆಗೆ ಹೋಗಿ ಸೆಟ್ಲಾಗಬೇಕು ಅಂತ ಗುರಿ ಇಟ್ಕೊಂಡು ಆಮೇಲೆ ಏನು ಬೇಕಾದರೂ ತೊಗೊಳ್ಳೋಣ, ಮಂಚ ತಗೊಳ್ಳೋಣ, ಸೋಫಾ ತಗೊಳ್ಳೋಣ, ಏನು ಆಸೆ ಇರುತ್ತೋ ಅದನ್ನು ತೊಗೊಳ್ಳೋಣ. ಅದು ಬಿಟ್ಬಿಟ್ಟು ಈ ಬಾಡಿಗೆ ಮನೇಲಿ ತಿಂಗಳಾದರೆ ಹತ್ತು ಸಾವಿರ ಹೆಂಗೆ ಕರೆಂಟ್ ತಿಂಗ್ಳು ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ ಫ್ರೆಂಡ್ಸ್, ಹಂಗಾಗ್ಬಿಡುತ್ತೆ. ಹಿಂಗೆ ತಿಂಗ್ಳು ಹಿಂಗೆ ಬಂದೇ ಬಿಡುತ್ತೆ ಹತ್ತು ಸಾವಿರ ರೂಪಾಯಿ. ಇನ್ನು ಇದು ಎಂತ current bill, current bill zero zero ಅಂತಾರೆ, ನಮಗೆ ಝೀರೋನೇ ಬರ್ತಾಯಿಲ್ಲ. ಸಾವಿರ ರೂಪಾಯಿ ಮೇಲೆ ಕರೆಂಟ್ ಬಿಲ್ ಬರ್ತಾಯಿದೆ. ಈಗಲೇ ಒಂದು ಒಂಬೈನೂರ ತೊಂಬತ್ತು ಸಾವಿರ ಹಂಗೆ ಬರ್ತಾಯಿದೆ ಕರೆಂಟ್ ಬಿಲ್ಲು. ಕರೆಂಟ್ ಬಿಲ್ಲು ನಂಗೆ ನಿಜವಾಗ್ಲೂ ನೋಡಿದ ತಕ್ಷಣ ತಲೆ ಕೆಟ್ಟು ನಾನು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಯೂಸ್ ಮಾಡ್ತಾಯಿದ್ದೀನಿ ಅಂತ ನನಗೇ ಶಾಕ್ ಆಗ್ತಾಯಿದೆ. ಬರೀ ಹಿಂಗೆ ದುಡ್ಡು ಖರ್ಚು, ಯಪ್ಪ ಸಾಕಾಗ್ಬಿಟ್ಟಿದೆ ಅನಿಸಿದೆ ನಂಗೆ ನಿಜವಾಗ್ಲೂ. ಏನಾದರೂ ಆಗಲಿ ಒಂದು ಸ್ವಂತ ಮನೆಯಲ್ಲಿ ಹೋಗಿ ಇರಬೇಕು, ಸ್ವಂತ ಮನೆಯೇ ಗುರಿಯಾಗಿರಬೇಕು. ಬೇಸಿಕ್ ನೀಡ್ಸ್ ಅದು, ಪ್ರತಿ ಮನುಷ್ಯನಿಗೂ ಕೂಡ ಸ್ವಂತ ಮನೆ ಬೇಕು. ನಾನು ಹಾಗೇನೆ ಅನ್ಕೋತೀನಿ, ಏನು ಇಲ್ದಂಗೆ ಬುದ್ಧಿವಂತರಾದವರು ಏನೂ ತಗೊಳ್ಳಲ್ಲ ಅನಿಸುತ್ತೆ. ಮನೆ ಖಾಲಿಯಾಗಿರಲಿ, ಬೇರೆ ಮನೆಗೆ ಹೋಗಿ ಸ್ವಂತ ಮನೆಗೆ ಹೋಗೋ ತನಕ ಅಂತ ಯೋಚನೆ ಮಾಡ್ತಾರೆ. ನಮ್ಮಂಥ ದಡ್ಡರಾದರೆ ಅದು ಬೇಕು ನಮಗೆ, ಇದು ಬೇಕು, ಅದನ್ನ ತಗೊಳ್ಳೋಣ ಇದನ್ನು ತಗೊಳ್ಳೋಣ ಅನ್ನೋ ಥರ ತೊಗೊಂಬಿಡ್ತೀವಿ ಆಸೆಗೆ. ಇವಾಗ ಇವಾಗ ಒಂದು ಸ್ವಲ್ಪ ಜ್ಞಾನೋದಯ ಆಗ್ತೈತೆ ಅಂತಲೇ ಹೇಳ್ಬೋದು ನನಗೆ. ಇವಾಗ ಏನೊಂದು ಮನೆ ಒಂದು ಥಿಂಗ್ಸ್ ತೊಗೊಳ್ತಾ ಇಲ್ಲ ನಾನು, ಎಷ್ಟು ದಿವ್ಸಕ್ಕೆ ಅಂತ ಗೊತ್ತಿಲ್ಲ, ಮತ್ತೇನು ನೋಡ್ಬಿಟ್ಟು ಆಸೆ ಪಟ್ಟು ತೊಗೊತೀನೋ. ಸದ್ಯಕ್ಕಂತೂ ಈಗ ಈ ಮನೆಗೆ ಬಂದಿದ್ದರಿಂದ ಒಂದು ಬೆಡ್ ಕವರ್ ಕೂಡ ತೊಗೊತಾ ಇಲ್ಲ ನಾನು. ಒಂದು ಆನ್ಲೈನಲ್ಲಿ ಬೆಡ್ ಬೆಡ್ ಕವರ್ಗಳು ಕೂಡ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಬೆಡ್ ಕವರ್ಗಳು ಬೇಕು, ಅದನ್ನ ಕೂಡ ತೊಗೋತಾ ಇಲ್ಲ. ಅಯ್ಯೋ ಫಸ್ಟು ಈ ಎಲ್ಲ ಏನು ಬೇಡಪ್ಪ, ಫಸ್ಟು ಬೇರೆ ಎಲ್ಲಾದರೂ ಸ್ವಂತ ಮನೆ ಅಂತ ಹೋಗ್ಬಿಟ್ಟು ಆಮೇಲೆ ಮುಂದಕ್ಕೆ ನೋಡೋಣ ಅಂಥೇಳಿ. ಯಾಕಂದರೆ ಅವಾಗಿನಂಗೆ ದುಡಿಮೆನೂ ಇಲ್ಲ ಇವಾಗ. ಅವಾಗೆಲ್ಲ ಹೆಂಗೋ ಒಂದು ಜೀವನ ಆಗೋಗ್ಬಿಡೋದು. ಇವಾಗ ಒಂದು ಆಟೋ ಓಡಿಸು, ಕಾರ್ ಓಡಿಸು, ಏನು ಓಡಿಸಿದ್ರೂ ದುಡಿಮೆ ಇಲ್ಲ. ಹಂಗಾಗಿ ಇವತ್ತು ದುಡಿತಾರೆ, ನಾಳೆ ದುಡಿಯಲ್ಲ. ಅಯ್ಯಪ್ಪ, ದುಡ್ಡು ನೋಡೇ ಎಷ್ಟೋ ದಿವಸ ಆಗ್ಬಿಟ್ಟಿದೆ ಸರಿಯಾಗಿ ಕೈಯಲ್ಲಿ, ಹಂಗಾಗ್ಬಿಟ್ಟಿದೆ.
ತುಂಬ ಕಷ್ಟ ಆಗ್ತಿದೆ ಈ ನಡುವೆ. ಹಾಗಾಗಿ ಯಾವುದ್ರ ಮೇಲೂ ಸುಮ್ಮನೆ ದುಡ್ಡು ಹಾಕೋದು ಬೇಡ, ಏನೋ ಒಂದು ಶೋಗೆ ಆಸೆ ಪಟ್ಟು ತಂದು ಇಟ್ಕೊಳ್ಳೋಣ ಅಂದ್ರೆ ಅದನ್ನು ಕೂಡ ನಾನು ಏನಂದರೆ ಏನೂ ತರಲ್ಲ, ಹಂಗಾಗಿದೆ. ಯಾಕಂದರೆ ಮುಂದೆ ಮುಂದೆ ಇನ್ನೂ ಕಷ್ಟ ಆಗ್ತಾ ಹೋಗುತ್ತೆ. ತನೂ ಇನ್ನೂ ದೊಡ್ಡವಳಾಗ್ತಾ ಆಗ್ತಾ ಇನ್ನೂ ಎಜುಕೇಷನ್ಗೆಲ್ಲ ಜಾಸ್ತಿ ಬೇಕಾಗುತ್ತೆ. ಹಾಗೆಯೇ ಕೆಲವರೆಲ್ಲ ಕೇಳ್ತೀರಾ, ಅಕ್ಕ ನೀವು ತನುಗೋಸ್ಕರ ಏನು ಸೇವ್ ಮಾಡ್ತೀರಾ, ಏನು ಸೇವ್ ಮಾಡ್ತಾಯಿದ್ದೀರಾ, ನಮಗೂ ಹೇಳಿ ನಮಗೂ ಹೇಳಿ ಅಂತ. ಏನು ಸೇವ್ ಮಾಡೋಣ ನೀವೇ ಹೇಳ್ಬಿಡಿ ಫ್ರೆಂಡ್ಸ್. ನಿಜವಾಗ್ಲೂ ಬೆಂಗಳೂರಿಗೆ ಬಂದು ಏನಾದರೂ ಒಂದು ನಾನು ಮಾಡ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ನೆಮ್ಮದಿಯಾಗಿ ಬದುಕಿದ್ದೀವಿ. ಇಷ್ಟು ವರ್ಷ ಅಲ್ಲೇ ಹತ್ತೊಂಬತ್ತು ವರ್ಷ ಆಗ್ತಾ ಬಂತು. ಆಮೇಲೆ ಇನ್ನೊಂದು ಸತಿ ಏನು ಅನಿಸುತ್ತೆ, ಅಯ್ಯೋ ಹತ್ತೊಂಬತ್ತು ವರ್ಷ ಆಯಿತು ಬಂದು ಬೆಂಗಳೂರಲ್ಲಿ ಅಂತ ಒಂದು ನಾವು ಏನೋ ಒಂದು ಸೈಟ್ ತಗೊಳ್ಳಿಲ್ಲ, ಒಂದು ಏನೂ ಮಾಡಲಿಲ್ಲ ಹಂಗಂತೇಳಿ ನಾವು ದುಡ್ಡನ್ನ ತೆಗೆದು ಮಜಾ ಮಾಡಿದ್ದೀವಿ ಅಂತಲ್ಲ. ದುಡಿಯೋ ದುಡ್ಡಲ್ಲಿ ಬಾಡಿಗೆ ಕಟ್ಕೊಂಡು ಏನು ಬೇಕು ಅದು ಮಾಡಿಕೊಂಡು ಅದರಲ್ಲೇ ಸ್ವಲ್ಪ ಸಣ್ಣ ಪುಟ್ಟ ಏನೇನು ಆಸೆ ಇರುತ್ತೆ ಅದನ್ನು ನೆರವೇರಿಸ್ಕೊಂಡು ಸ್ವಲ್ಪ ಇದು ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಂಗಾಗಿ ನಮ್ಮ ಕೈಯಲ್ಲಿ ದುಡ್ಡಂತೂ ಉಳಿತಾ ಇಲ್ಲ. ದುಡ್ಡು ಮಾಡ್ತೀವಿ, ಇನ್ನು ಮುಂದೆ ಅದು ತೊಗೋತೀವಿ ಇದು ಅದು ತೊಗೋತೀವಿ ಅನ್ನೋ ಮಾತಂತೂ ಸುಳ್ಳು. ನನಗಂತೂ ಹೋಪ್ಸೇ ಹೋಗ್ಬಿಟ್ಟಿದೆ ಅದೆಲ್ಲ. ಇನ್ನು ಬದುಕೋದೇ ಕಷ್ಟ ಇದೆ, ಇನ್ನು ದುಡ್ಡೆಲ್ಲಿ ಮಾಡೋದು ಹೇಳಿ ನೀವೇ, ಹಾಗಾಗಿದೆ. ಅಂದರೆ ಬೆಂಗಳೂರಿಗೆ ಬಂದು ಗಂಡ ಹೆಂಡ್ತಿ ಇಬ್ಬರೂ ದುಡಿದ್ಬಿಟ್ಟು ಬೇಕಾದಷ್ಟು ದುಡ್ಡು ಮಾಡಿಕೊಂಡು ಮನೆ ಮಾಡಿಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಇರೋರು ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ತುಂಬ ಜನ ಹಂಗೇನೆ ಇರೋದು. ಬಟ್ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ನಮಗೆ ಹೆಂಗಿತ್ತು ಗುರಿ ಅಂದರೆ ಊರಿಗೆ ಹೋಗಬೇಕು, ಮುಂದೆ ಊರಿಗೆ ಹೋಗಬೇಕು, ಇಲ್ಲಿ ಒಂದಷ್ಟು ವರ್ಷ ಇದ್ದು ಊರಿಗೆ ಹೋಗಬೇಕು ಅಂತಲೇ ಮೈಂಡಲ್ಲಿ ಬಂದು ಬೆಂಗಳೂರಲ್ಲಿ ಅದು ತೊಗೋಬೇಕು ಇದು ತೊಗೋಬೇಕು ಹಂಗೆ ನಮ್ಗೆ ಅನಿಸ್ಲೇ ಇಲ್ಲ. ತೊಗೊಳಕ್ಕೆ ದುಡ್ಡು ಇರಲಿಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಬಂದಿದ್ದ ದುಡ್ಡು ಆಮೇಲೆ ಬಂದಿದ್ದ ದುಡ್ಡು ಬಂದಂಗೆ ಹೋಗೋದು ಬರ್ತಾರೆ ಗೊತ್ತಿಲ್ಲ. ತನು ಒಂದು ಸ್ವಲ್ಪ ಚೆನ್ನಾಗಿ ಓದಿಸ್ಬಿಟ್ಟು ಅವಳಿಗೆ ಒಂದು ದಾರಿ ಮಾಡಿಕೊಟ್ಬಿಟ್ರೆ ಅದೇ ನಾವು ಅವಳಿಗೆ ಕೊಡೋ ಆಸ್ತಿ. ಇನ್ನು ಇರೋಳು ಒಬ್ಬಳೇ ಮಗಳು, ಅವಳಿಗೆ ಬೇಸಿಕ್ಕಾಗಿ ಏನು ಬೇಕೋ ಸಾಧ್ಯವಾದಷ್ಟು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದು ನನ್ನ ಕತೆ ಹೇಳ್ತಾ ಹಂಗೇ ಗುಡಿಸಿದ್ದು ಒರೆಸಿದ್ದು ಎಲ್ಲದನ್ನು ಆಗೋಯ್ತು. ಈಗ ಹೋಗಿ ಸ್ನಾನ ಮಾಡ್ಕೊಂಡು ಮುಗಿಸ್ಕೊಬರೋಣ ಅಂಥೇಳಿ ಸ್ನಾನ ಮುಗಿಸ್ಕೊಂಡು ಬಂದಿದ್ದಾಯಿತು. ಚೆನ್ನಾಗಿ ಬೆಳಕಿದೆ ನೋಡಿ. ಈ ರೂಮಿಗೆ ಬಂದರೆ ಸ್ವಲ್ಪ ಖುಷಿ ಆಗುತ್ತೆ. ಹಾಲಲ್ಲಿ ಸ್ವಲ್ಪ ಕತ್ತಲಲ್ವ, ಅಲ್ಲೊಂಥರ ಹಿಂಸೆ ಆಗುತ್ತೆ. ಹಾಲಲ್ಲಿ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಲ್ಲ, ರೂಮಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸ್ವಲ್ಪ ಚೆನ್ನಾಗಿ ಬಾಗಿಲು ತೆಕ್ಕೊಂಡು ಕೂತ್ಕೊಂಡ್ಬಿಟ್ಟು ಅಂದರೆ ಚೆನ್ನಾಗಿ ಗಾಳಿ ಬರುತ್ತೆ. ಇನ್ನು ಹೊರಗಡೆ ಎಲ್ಲ ಕೂರೋಕ್ಕಾಗಲ್ಲ, ಸುಮ್ಮನೆ ಬಾಲ್ಕನಿ ಅಲ್ಲಿ ಹೊರಗಡೆ ಕೂತ್ಕೊಳ್ಳೋಕ್ಕಾಗಲ್ಲ. ಕೆಳಗೆಲ್ಲ ಶಾಪ್ಗಳಿದೆ, ಇನ್ನು ಗಾಡಿ ತುಂಬ ಓಡಾಡ್ತವೆ, ಡಸ್ಟೆಲ್ಲ ಆಗುತ್ತೆ. ನಾವು ಒಳಗಡೆ ಸ್ವಲ್ಪ ಚೆನ್ನಾಗಿ ಬೆಳಕು ಬರುತ್ತಲ್ವ, ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಟೈಮ್ ಪಾಸ್ ಮಾಡೋದು ಮಾಡ್ತೀನಿ ನಾನು. ಈ ಮನೆಯಲ್ಲಿ ಜಾಸ್ತಿ ಕೆಲಸ ಏನಾದರೂ ಇದ್ರೂ ರೂಮಿಗೆ ತೊಗೊಂಬಂದೇ ಮಾಡ್ತೀನಿ ನಾನು. ಓಕೆ, ರೆಡಿಯಾಗಿದ್ದಾಯಿತು. ನಾನು ಮಾಮೂಲಿಯಾಗಿ ಯೂಸ್ ಮಾಡೋದು ಫೇರ್ ಆ್ಯಂಡ್ ಲವ್ಲಿ ಮತ್ತು ಪಾಂಡ್ಸ್ ಪೌಡ್ರು. ಅದು ಪಾಂಡ್ಸ್ ಪೌಡ್ರೆಲ್ಲ ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಇವತ್ತೇನೋ ಸ್ವಲ್ಪ ಹಾಕ್ಕೊಂಡಿದ್ದೀನಿ ವೀಡಿಯೋ ಮಾಡ್ತಾಯಿದ್ದೀನಲ್ಲ ಅಂತೇಳಿ. ಇನ್ನು ರೆಗ್ಯುಲರಾಗಿ ಫೇರ್ ಆ್ಯಂಡ್ ಲವ್ಲಿ ಕೂಡ ಅಷ್ಟೊಂದು ಯೂಸ್ ಮಾಡಲ್ಲ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಮಾತ್ರ ಯೂಸ್ ಮಾಡ್ತೀನಿ. ಮನೇಲಿದ್ದರೆ ಫೇರ್ ಆ್ಯಂಡ್ ಲವ್ಲಿನೇ ಹಾಕೋದಿಲ್ಲ ನಾನು.
ಏನಾಗುತ್ತೆ ಅಂದರೆ ಸ್ಕಿನ್ ಕಂಪ್ಲೀಟಾಗಿ ಈ ನಡುವೆ ಹಾಳಾಗ್ಬಿಟ್ಟಿದೆ. ನನ್ನ ಮುಖದಲ್ಲಿ ಒಂದು ಸಣ್ಣ ಕಲೆ ಇರಲಿಲ್ಲ ಮುಂಚೆ, ಇವಾಗ ಸಣ್ಣ ಸಣ್ಣದಾಗಿ ಪಿಗ್ಮೆಂಟೇಷನ್ ಥರ ಬೇರೆ ಶುರುವಾಗ್ತಾಯಿದೆ. ಹಂಗಾಗಿ ನನಗೆ ಏನು ಹಾಕ್ಕೊಳ್ಳೋಕ್ಕೂ ಭಯ ಆಗುತ್ತೆ. ನಾನೆಲ್ಲಾದ್ರು ಫಂಕ್ಷನ್ ಗಿಂಕ್ಷನ್ ಹೋದರೆ ಮಾತ್ರ ಸ್ವಲ್ಪ ಕಾಂಪ್ಯಾಕ್ಟ್ ಪೌಡ್ರು ಆ ಥರದ್ದನ್ನು ಯೂಸ್ ಮಾಡ್ತೀನಿ. ಇವಾಗ ಕಾಂಪ್ಯಾಕ್ಟ್ ಪೌಡ್ರು ಕೂಡ ಹಾಕ್ಕೊಳ್ಳೋಕೆ ಭಯ ಆಗುತ್ತೆ, ಯಾಕಂದರೆ ಒಂದು ಚೂಚೂರು ಪಿಗ್ಮೆಂಟೇಷನ್ ಅದು ಬಂಗು ಬಂದುಬಿಡ್ತು ಅಂದರೆ ಫೇಸಲ್ಲಿ ಭಾಳ ಅದು ಹಿಂಸೆ ಆಗುತ್ತೆ. ಅದೇನು ಕಷ್ಟ ಬರ್ತಾಯಿದೆ ಕಷ್ಟ ಬರ್ತಾಯಿದೆ ಅಂತ ಸೂಚನೆ ಕೊಡೋಕ್ಕೆ ಬಂಗು ಬರ್ತಾಯಿದೆಯೋ ಏನೋ ಗೊತ್ತಿಲ್ಲ. ಏನಾದರೂ ರೆಮಿಡಿ ಮಾಡೋಣ ಅಂತ ಅನ್ಕೋತೀನಿ, ಇನ್ನೇನೋ ರೆಮಿಡಿ ಮಾಡೋಕ್ಕೋಗಿ ಇನ್ನೇನಾದರೂ ಆಗ್ಬಿಟ್ಟತ್ತಲ್ಲಪ್ಪ ಮುಖ ಅಂತ ಅಂದ್ಕೊಂಡು ಏನು ಸವಸು ಬೇಡ, ಯಾವ ರೆಮಿಡಿನೂ ಬೇಡ ಅಂತೇಳಿ ಸುಮ್ಮನೆ ಹಂಗೇನೆ ಮಾಮೂಲಿ ಫೇಸ್ ವಾಶ್ ಮಾಡು, ಚೂರು ಕ್ರೀಮ್ ಗೀಮ್ ಹಚ್ಕೊ, ಇಲ್ಲಾಂದ್ರೆ ಅದನ್ನು ಹಚ್ಕೊಳ್ಳಲ್ಲ. ಹಾಗೆ ಮಾಮೂಲಿ ನಾನು ಇದನ್ನೇ ಹಚ್ಕೊಳ್ಳೋದು, ಸಂತೂರ್ ಸೋಪ್ನೇ ಹಚ್ಕೊಳ್ಳೋದು, ಅದು ಬಿಟ್ಟರೆ ಬೇರೆ ಏನೂ ಹಚ್ಕೊಳ್ಳೋದಿಲ್ಲ. ಈ ಒಂದು ಕಡಲೆ ಹಿಟ್ಟು ಗಿಡ್ಲೆ ಹಿಟ್ಟು ಹಚ್ತಿದ್ದೆ, ಈ ನಡುವೆ ಅದನ್ನು ಕೂಡ ಹಚ್ತಾ ಇಲ್ಲ, ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಏನು ಕೇರ್ ಮಾಡಬೇಕು, ಫೇಸ್ ಕೇರ್ ಮಾಡಬೇಕು, ಫಿಗರ್ ಮೇಂಟೈನ್ ಮಾಡಬೇಕು, ಸಣ್ಣ ಆಗಬೇಕು, ಅದಾಗಬೇಕು, ಇದಾಗ ಹಿಂಗೇನು ನನಗೆ ಯೋಚನೆ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನಂಗೆ ಇಂಟ್ರೆಸ್ಟು ಇಲ್ಲ ಅದೆಲ್ಲ ಮಾಡಬೇಕು ಅಂತ. ಒಂದು ಸತಿ ಅನ್ಕೋತೀನಿ ಸ್ವಲ್ಪ ಸಣ್ಣ ವೆಯ್ಟ್ ಲಾಸ್ ಮಾಡೋಣ ಅಂತೇಳಿ. ಆ ವೆಯ್ಟ್ ಲಾಸ್ ಮಾಡೋಕ್ಕೋದ್ರೆ ಇನ್ನೇನಾದ್ರು ಹಿಂದ್ಗಡೆಯಿಂದ ಶುರು ಆಗ್ಬಿಡ್ತವೆ. ಯಾವ ವೆಯ್ಟ್ ಲಾಸು ಬೇಡ, ಸುಮ್ಮನೆ ಇದ್ದರೆ ಸಾಕು, ಎಲ್ತ್ ಚೆನ್ನಾಗಿದ್ದರೆ ಸಾಕು ಅಂತ. ನನಗೆ ದಸರಾದಲ್ಲಿ ನನಗೆ ಆಗಿದ್ದು ಹೆಲ್ತ್ ಇಶ್ಯೂ ಕೇಳಿಬಿಟ್ರೆ ನಾನು ನೀವು ನಿಜವಾಗ್ಲೂ ನನಗೆ ಎಷ್ಟು ಭಯ ಆಗುತ್ತೆ, ನಂಗೆ ನೆನೆಸ್ಕೊಂಡ್ರೆ ಭಯ ಆಗ್ಬಿಡುತ್ತೆ. ಅಷ್ಟು ಲೆವೆಲಿಗೆ ನನಗೆ ಹುಷಾರಿಲ್ದಂಗೆ ಆಗಿತ್ತು. ಹಂಗಾಗಿ ಅವಾಗಿಂದ ಸ್ವಲ್ಪ ಚೆನ್ನಾಗಿ ಆರೋಗ್ಯವಾಗಿ ಬದುಕಿದ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟಿದೆ ಪರಿಸ್ಥಿತಿ. ಯಾವ ಟೈಮಲ್ಲಿ ಮನುಷ್ಯನ ಜೀವನ ಹೆಂಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ನಮ್ಮ ನಂಬ್ಕೊಂಡಿರೋರ್ಗೋಸ್ಕರ ನಾವು ಚೆನ್ನಾಗಿ ಬದುಕಿರಬೇಕು, ಇಲ್ಲದೆ ಹೋದರೆ ತುಂಬ ಕಷ್ಟ ಆಗುತ್ತೆ. ಓಕೆ, ಇವಾಗ ಬಾಗಿಲೆಲ್ಲ ಸ್ವಲ್ಪ ಕುಂಕುಮ ಎಲ್ಲ ಹಾಕಿ ಹೊಸ್ಲೆಲ್ಲ ಹೂವೆಲ್ಲ ಇಟ್ಟು ಪೂಜೆ ಮಾಡಿ ಇವಾಗ ದೇವ್ರ ಮನೆಗೆ ಬಂದುಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ನೆನ್ನೆನೇ ಎಲ್ಲ ಪೂಜೆ ಮಾಡಿದ್ದೆ. ನೆನ್ನೆ ಎಲ್ಲ ಸೇವಂತಿಗೆ ಹೂವು, ಗುಲಾಬಿ ಹೂವು ಎಲ್ಲ ಇಟ್ಟು ದೇವ್ರಿಗೆ ಅಲಂಕಾರ ಮಾಡಿ ದೀಪ ಹಚ್ಚಿದ್ದೆ. ಇವತ್ತು ಬರೀ ದೀಪ ಹಚ್ತಾ ಇದ್ದೀನಿ ಅಷ್ಟೇ. ಇವತ್ತು ಮಂಗಳವಾರ ಅಲ್ಲ, ಬರೀ ದೀಪ ಹಚ್ತಾ ಇದ್ದೀನಿ.
ಫ್ರೆಂಡ್ಸ್, ದೇವ್ರ ಹತ್ರ ನಾನು ಮುಂಚೆ ಏನಂದರೆ ಏನನ್ನೂ ಬೇಡ್ಕೊತಾ ಇರಲಿಲ್ಲ. ದೇವರೇ ಎಲ್ಲರನ್ನೂ ಚೆನ್ನಾಗಿಡಪ್ಪ, ನನ್ನ ಸುತ್ತಮುತ್ತ ಎಲ್ಲ ಇರೋರೆಲ್ಲ ಚೆನ್ನಾಗಿರಲಿ ಅಂತ. ಬಟ್ ಇವಾಗ ಇವಾಗ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ ದೇವ್ರ ಹತ್ರ, ದೇವರೇ ನನಗೆ ಯಾಕಪ್ಪ ಹಿಂಗೆ ಕಷ್ಟ ಕೊಡ್ತಾಯಿದ್ದೀಯಾ, ನಂಗೆ ಯಾವತ್ತಪ್ಪ ಒಳ್ಳೇದು ಮಾಡ್ತೀಯಾ ಅಂತ ದೇವ್ರನ್ನೇ ಪ್ರಶ್ನೆ ಮಾಡ್ತಾಯಿದ್ದೀನಿ ಇವಾಗ ನಾನು. ಹಂಗೆ ಅಂಥ ಸಿಚುವೇಶನಿಗೆ ಬಂದುಬಿಟ್ಟಿದ್ದೀನಿ ನಾನು. ಹಾಗೆಯೇ ಆರ್ ಸಿ ಬಿ ಮ್ಯಾಚ್ ಬೇರೆ ಇತ್ತಲ್ಲ ಇವತ್ತು, ಅದನ್ನು ಕೂಡ ಒಂದು ಎಕ್ಸ್ಟ್ರಾ ಇರಲಿ ಅಂತೇಳ್ಬಿಟ್ಟು ಅದನ್ನು ಕೇಳಿದೆ, ಇವತ್ತು R C B match win ಆಗೋ ಥರ ಮಾಡಪ್ಪ ಅಂತೇಳಿ. ಅದೊಂಥರ ನೋವಿತ್ತು, ಅಯ್ಯೋ ಹದಿನೆಂಟು ವರ್ಷದಿಂದ ಮ್ಯಾಚ್ ಗೆಲ್ತಾ ಇಲ್ವಲ್ಲ ಅಂತೇಳಿ. ವಿರಾಟ್ ಕೊಹ್ಲಿ ನೋಡಿ ಮೇಯ್ನಾಗಿ, ಯಾರು ನೋಡಿ ಅಲ್ಲ ವಿರಾಟ್ ಕೊಹ್ಲಿ ನೋಡಿ, ಹದಿನೆಂಟು ವರ್ಷದಿಂದ ಒಂದು ಒಂದು ಮಗು ಒಂದು ವರ್ಷದಿಂದ ಹದಿನೆಂಟು ವರ್ಷ ತನಕ, ಒಂದು ಯೌವನಾವಸ್ಥೆ ಬರೋ ತನಕ ಅಂದರೆ ಚಿಕ್ಕವರಿಂದ ದೊಡ್ಡವರಾಗೋದು. ಅದೇ ರೀತಿಯಲ್ಲಿ ಹದಿನೆಂಟು ವರ್ಷ ನಮ್ಮ ಟೀಮಿಗೆ ಆಡಿ ಒಂದು ಕಪ್ಪು ಗೆಲ್ತಾ ಇಲ್ವಲ್ಲ, ಎಲ್ಲರೂ ಟೀಸ್ ಮಾಡೋ ಥರ ಆಗ್ತಿದ್ದಿಲ್ಲ ಅನ್ನೋ ಒಂದು ಸಂಕಟ ಇತ್ತು. ಸೊ ಇವತ್ತು ಕೇಳಿದೆ ದೇವ್ರ ಹತ್ರ, ತುಂಬ ಖುಷಿ ಆಯಿತು ನನಗೂ. ಯಾಕಂದರೆ ಗೆದ್ದರು ಅಂತ ನಾನು ಕೇಳೇ ಗೆದ್ದರು ಅಂತ ಹೇಳ್ತಾ ಇಲ್ಲ, ಬಟ್ ದೇವ್ರ ಹತ್ರ ಒಂದು ರಿಕ್ವೆಸ್ಟ್ ಇಟ್ಟಿದ್ದೆ ನಾನು ಕೂಡ, ದೇವರೇ ಇವತ್ತು ವಿನ್ ಆಗೋ ಥರ ಮಾಡು ಅಂತೇಳಿ. ಅದು ಕೂಡ ಆಯಿತು, ಖುಷಿ ಆಯಿತು, ಅದೆಲ್ಲ ಆಯಿತು ಸರಿ ಫ್ರೆಂಡ್ಸ್. ಆದರೆ ಆಗಿದ್ದು ದುರಂತ ಇವತ್ತು ಅಂದರೆ ಏನಾಯಿತು, ಇವತ್ತು ಸೆಲೆಬ್ರೇಷನ್ ಡೇ ಒಂದು ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡುವಂಥ ದಿನದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ರೀತಿ ಆಗ್ಬಿಡ್ತಲ್ಲ ಅನ್ನೋ ಒಂದು ಬೇಜಾರು ಮಾತ್ರ ತುಂಬಾ ಇದೆ. ನಿಜವಾಗ್ಲೂ ಅದಕ್ಕೇ ಅಭಿಮಾನ ಇರಲಿ, ನಮಗೂ ಕೂಡ ತುಂಬ ತುಂಬ ಅಭಿಮಾನ ಇದೆ ಕ್ರಿಕೆಟ್ ಅಂದರೆ. ಆದರೆ ಹುಚ್ಚ ಅಭಿಮಾನ ಇರಬಾರ್ದು. ಅದರಲ್ಲೂ ಈ ಹುಡುಗರುಗಳು ಸ್ವಲ್ಪ ಜಾಸ್ತಿ ಎಕ್ಸೈಟ್ಮೆಂಟಲ್ಲಿ, ಕಾಲೇಜ್ ಹುಡುಗರ ಎಕ್ಸೈಟ್ಮೆಂಟ್, ಇದೆಲ್ಲದಕ್ಕೂ ಮೇಯ್ನ್ ಕಾರಣ ನಾನು ಸೋಷಿಯಲ್ ಮೀಡಿಯಾ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನಾವು ಅಲ್ಲಿ ಹೋಗಿದ್ವಿ ಅಂತ ಒಂದು ನಾವು ಫೋಟೋ ತೆಗೆದ್ಬಿಟ್ಟು ಹಾಕೊಂಬಿಟ್ರೆ ಸಾಕು, ನಾವು ಅಲ್ಲಿ ಇದ್ದೀವಿ ಅಂತ ಹಾಕೊಂಬಿಟ್ರೆ ಸಾಕು, ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ ಅಂತ ಹಾಕೊಂಬಿಟ್ರೆ ಸಾಕು, ಇದನ್ನು ಜನರು ನೋಡಿ ಮೆಚ್ಚಿಬಿಟ್ರೆ ಸಾಕು, ಲೈಕ್ಸ್ ಬಂದರೆ ಸಾಕು, ವ್ಯೂಸ್ ಬಂದರೆ ಸಾಕು ಅಂತ ಥಿಂಕ್ ಮಾಡ್ತಾರೆ. ಪ್ರಾಣ ಯಾರಪ್ಪನ ಸೊತ್ತು? ಇವತ್ತು ಲಾಸ್ ಆಗಿದೆ, ಅವ್ರ ಮನೆಯವ್ರಿಗೆ ಕುಟುಂಬಕ್ಕೆ ಲಾಸ್ ಆಗಿದೆ. ಇಂಜಿನಿಯರ್ ಸ್ಟೂಡೆಂಟು ಮಗ ಎಷ್ಟು ಕಷ್ಟಪಟ್ಟು ಅವ್ರ ಅಪ್ಪ ಅಮ್ಮ ಓದಿಸಿ ಮಗನ ಅಲ್ಲಿ ತನಕ ನೋಡಬೇಕು, ಒಬ್ಬ ಇಂಜಿನಿಯರಾಗಿ ನೋಡಬೇಕು, ಮುಂದೆ ನಮ್ಮ ಭವಿಷ್ಯ ನೋಡ್ತಾನೆ ಅಂತೆಲ್ಲ ಎಷ್ಟು ಆಸೆ ಕನಸು ಇಟ್ಕೊಂಡು, ಇನ್ನು ಒಂಬತ್ತನೇ ಕ್ಲಾಸು ಮಗು ಯಾವುದು, ಈ ಥರ ಒಬ್ಬೊಬ್ಬರು ಕೂಡ ಎಷ್ಟು ನಾವು ಹೆಂಗೆ ನಮ್ಮ ಮಕ್ಕಳನ್ನ ಎಷ್ಟು ಕೇರ್ ಮಾಡಿ, ಎಷ್ಟು ಪ್ರೀತಿ ತೋರಿಸಿ, ಎಷ್ಟು ಜವಾಬ್ದಾರಿಯಿಂದ ನೋಡ್ಕೋತೀವಿ ಅದೇ ಥರ ನೋಡ್ಕೊಂಡಿರ್ತಾರೆ. ಇಂಥ ಒಂದು ಬೇಜಾ ಜವಾಬ್ದಾರಿತನದಿಂದ ಇವತ್ತು ಪ್ರಾಣಗಳು ಹೋಗುವಂಥದ್ದು ಅಂದರೆ ಅದು ಎಷ್ಟು ನೋವಿನ ವಿಷಯ. ಇದೊಂದು ವಿಷಯ ನಂಗೆ ತುಂಬ ಹರ್ಟ್ ಆಯಿತು. ಯಾವತ್ತೂ ಅಷ್ಟೇ ಅಭಿಮಾನ ಇರಬೇಕು, ಅಭಿಮಾನ ಇರಬೇಕು ಈ ರೀತಿಯಾಗಿ ತುಂಬ ಹುಚ್ಚ ಅಭಿಮಾನ ಬೇಡ ಅಂತಲೇ ಹೇಳ್ತೀನಿ. ಅವರೆಲ್ಲ ಸೇಫಾಗಿ ಬಂದು ಏನೋ ಒಂದು ಗೆದ್ದರು, ಸಂತೋಷ, ಹೆಮ್ಮೆ ಪಡುವಂಥ ವಿಷಯ.
ಅದನ್ನು ಅವರು ಅವರು ವಿರಾಟ್ ಕೊಹ್ಲಿ ಆಗಲಿ, ಆ ಟೀಮ್ ಏನಿದೆ ನಮ್ಮ ಆರ್ ಸಿ ಬಿ ಟೀಮು ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಬೇಕಾಗಿತ್ತು. ಬಟ್ ಆದರೆ ವ್ಯವಸ್ಥೆ ಸರಿ ಇಲ್ದಿರೋ ಕಾರಣ ಈ ಜನರ ಹುಚ್ಚಾಟನೇ ಅರ್ಧ ಕಾರಣ ಆಯಿತು ಅಂತ ಹೇಳ್ತೀನಿ. ಅಷ್ಟೊಂದು ಜನ ಸೇರಿಕೊಂಡು ಆ ರೀತಿ ಆಗುತ್ತೆ. ಒಂದು ಸತಿ ಅಷ್ಟೊಂದು ಕ್ರೌಡ್ ಇದೆ ಅಂದ ತಕ್ಷಣ ಅಲ್ಲಿ ಇರೋಕೆ ಹೋಗಬಾರ್ದು, ಏನಾಗ್ಬಿಡುತ್ತೋ ಏನೋ ಅನ್ನೋದು. ಅದ್ರ ಜೊತೆಗೆ ವ್ಯವಸ್ಥೆ, ಸರಿಯಾದ ವ್ಯವಸ್ಥೆ ಇರಬೇಕು. ಒಂದು ಕಡೆ ಈಗ ಆಗುತ್ತೆ, ಈ ರೀತಿ ಅಭಿಮಾನ ಇದೆ, ಇಷ್ಟೆಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ, ಬೆಳಗ್ಗೆನೇ ಆ ಒಂದು ಫಂಕ್ಷನ್ ಇಟ್ಕೊಂಡ್ರೆ ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅನ್ನೋದು ಸರ್ಕಾರಕ್ಕೆ ಅರಿವಿಗೆ ಬರಬೇಕಿತ್ತು. ಅಲ್ಲಿ ವಿಧಾನಸೌಧ ಗ್ರೌಂಡಲ್ಲಾಗಿರಲಿ, ಅಲ್ಲಿ ಒಂದು ಸನ್ಮಾನ ಮಾಡಿದ್ರಲ್ಲ, ಅಲ್ಲಿ ಎಷ್ಟಪ್ಪ ಜನ ನೋಡಿದ್ರೆ ಯಾರು ಬದುಕ್ತಾರೋ, ನನ್ನ ಜನ ನೋಡಿದ ತಕ್ಷಣ ಅಂದ್ಕೊಂಡೆ ಯಾರು ಬದುಕ್ತಾರೋ ಯಾರು ಸಾಯ್ತಾರೋ, ಈ ಥರ ಜನ ಸೇರಿದಾರಲ್ಲಪ್ಪ ಹೆಂಗಪ್ಪ ಇದು ಅಂತ. ಅದು ನೋಡಿದರೆ ಅಂಥದ್ದೇ ಒಂದು ದುರಂತ ಆಗ್ಬಿಡ್ತು. ತುಂಬಾ ತುಂಬ ಬೇಜಾರಾಯಿತು ನಿಜವಾಗ್ಲೂ. ಸೊ ಯಾರೆಲ್ಲ ಈ ಒಂದು ಆ ಒಂದು ಪ್ರಾಣನ ಕೊಟ್ಟಿದ್ದಾರೆ ಅವರೆಲ್ರಿಗೂ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ ಆ ದೇವ್ರ ಹತ್ರ ಅಷ್ಟೇ. ನಮಗೂ ಕೂಡ ಅಷ್ಟೇ ಅಭಿಮಾನ ಇದೆ ಆರ್ ಸಿ ಬಿಲಿ. ಹಾಗಂತೇಳಿ ಈ ರೀತಿಯಾಗಿ ನಾವು ಯೋಚನೆ ಮಾಡಬಾರ್ದು. ಅಂದರೆ ಅಂಥ ಒಂದು ಕ್ರೌಡ್ ಇರೋ ಕಡೆ ಹೋಗಿ ನಾವು ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಒಂದು ಹುಚ್ಚ ಅಭಿಮಾನ ಬೇಡ ಅಂತಲೇ ಹೇಳ್ತೀನಿ. ಫಸ್ಟು ನಾವು ನಮ್ಮ ತಾಯಿಗೆ ಮಕ್ಕಳು, ಅದಾದಮೇಲೆ ನಾವು ಅಭಿಮಾನಿಗಳಾಗಲಿ ಇನ್ನೊಬ್ರಿಗೆ ಅಭಿಮಾನಿ ಆಗಲಿ ಇನ್ನೊಂದು ಅಷ್ಟೇ. ನಮ್ಮ ಮನೆಗೆ ನಮ್ಮ ನಮ್ಮ ಕುಟುಂಬಕ್ಕೆ ನಮ್ಮ ಅವಶ್ಯಕತೆ ಇರುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆದಮೇಲೆ ಇವಾಗ ಅಕ್ಕಿ ನೆನೆಸೋಣ ಅಂತೇಳ್ಬಿಟ್ಟು ಅಕ್ಕಿ ನೆನೆಸ್ತಾ ಇದ್ದೀನಿ. ದೋಸೆಗೆ ಬೆಳಗ್ಗೆ ದೋಸೆ ಮಾಡ್ಕೊಳಕ್ಕಾಗುತ್ತೆ ಅಂತೇಳಿ ರೇಷನ್ ಅಕ್ಕಿ ಆಗಿರೋದ್ರಿಂದ ಚೆನ್ನಾಗಿ ಒಂದು ಎರಡು ಮೂರು ಸತಿ ಕೇರಿ ನೀಟಾಗೆಲ್ಲ ತೊಳೆದು ನೆನೆಸ್ತಾ ಇದ್ದೀನಿ. ರೇಷನ್ ಅಕ್ಕಿ ಈ ರೀತಿ ದೋಸೆಗೆ ಇಡ್ಲಿಗೆ ಎಲ್ಲ ಚೆನ್ನಾಗಾಗುತ್ತೆ. ಹಾಗಾಗಿ ರೇಷನ್ ಅಕ್ಕಿ ಸಿಗುತ್ತಲ್ವ, ರೇಷನ್ ಅಕ್ಕಿನೂ ಅದನ್ನು ಕೂಡ ಎರಡು ತಿಂಗ್ಳಿಗೆ ಒಂದು ಸತಿ. ಇಲ್ಲಿ ಬೆಂಗಳೂರಲ್ಲಿ ಊರಿಗೆ ಹೋಗಿ ತರೋಕ್ಕಾಗಲ್ಲ, ಇಲ್ಲಿ ನಾವು ಕಾರ್ಡ್ ಎತ್ಕೊಂಡು ಹೋದರೆ ಕೊಡೋದೇ ಇಲ್ಲ. ಬೇರೆ ಊರವರು ಅಂದರೆ ಸಾಕು, ಕೊಡೋದೇ ಇಲ್ಲ ಅಕ್ಕಿ. ಹಿಂಗೆ ಎರಡು ತಿಂಗಳು ಮೂರು ತಿಂಗಳು ಅಕ್ಕಿ ತೊಗೊಳಕ್ಕಾಗ್ತಾಯಿಲ್ಲ, ಆ ರೀತಿಯಾಗಿದೆ. ಕಾರ್ಡ್ ವೇಸ್ಟ್ ಆಗುತ್ತಲ್ಲ ಅಂತ ಹೋಗ್ಬಿಟ್ಟು ಸುಮ್ಮ ಸುಮ್ಮನೆ ಅವ್ರ ಹತ್ರ ಎಂಟ್ರಿ ಮಾಡಿಸ್ಕೊತಾ ಇದ್ವಿ. ಅಂದರೆ ಅಕ್ಕಿ ಅವ್ರು ಕೊಡ್ತಾಯಿಲ್ಲ, ಸುಮ್ಮನೆ ಎಂಟ್ರಿ ಮಾಡಿಸಿ ಮಾಡಿಸಿ ಬರ್ತಾಯಿದ್ವಿ. ಸರ್ ಕಾರ್ಡು ಹೋಗ್ಬಿಡುತ್ತೆ, ಎಂಟ್ರಿನಾರು ಮಾಡಿಕೊಡಿ ಅಂತೇಳಿ ಆ ಥರ ಆಗ್ತಿದೆ. ಯಾಕಂದರೆ ರೇಷನ್ ಕಾರ್ಡ್ ತುಂಬಾ ಅವಶ್ಯಕತೆ ಅಂತ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಏನಾದರೂ ಒಂದಕ್ಕೆ ರೇಷನ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ಹಾಗಾಗಿ ಇಲ್ಲದೆ ಹೋದರೆ ರೇಷನ್ ಕಾರ್ಡ್ ಹೊಂಟೋಗ್ಬಿಡುತ್ತೆ. ಇನ್ನು ತಿಂಗಳ ತಿಂಗಳ ಊರಿಗೆ ಹೋಗಿ ರೇಷನ್ ತಗೊಳಕ್ಕಾಗಲ್ಲ ನೋಡಿ. ಹಾಗಾಗಿ ಇವಾಗ ತಿಂದಿತ್ತು ಪ್ಲೇಟು ತಟ್ಟೆ ತೊಳೆದಿರಲಿಲ್ಲ, ಅದನ್ನೆಲ್ಲ ತೊಳಿತಾ ಇದ್ದೀನಿ. ಒಟ್ಟಾರೆಯಾಗಿ ನಾನೇನು ಹೇಳಿದೆ ಆರ್ ಸಿ ಬಿ ಬಗ್ಗೆ, ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ಬಿಟ್ಟು ಖುಷಿ ಸಂಭ್ರಮನ ಆಚರ್ಸೋಕೆ ಹೋಗ್ಬಿಟ್ಟು ಈ ರೀತಿ ದುರಂತ ಆಯ್ತಲ್ಲ ಅನ್ನೋದೊಂದು ಅದು ನಿಜವಾಗ್ಲೂ ಇದೊಂದು ಕಪ್ಪು ಚುಕ್ಕೆ ಆಗಿ ಉಳಿದ್ಬಿಡ್ತು. ಈ ಥರದ್ದೊಂದು ಕಪ್ಪು ಚುಕ್ಕೆ ಆಗಬಾರ್ದಾಗಿತ್ತು ಇಂಥ ಖುಷಿ ಸಂಭ್ರಮದಲ್ಲಿ. ಇದು ಒಂದು ಮೈಲಿಗಲ್ಲಾಗಬೇಕಾಗಿತ್ತು. ಹದಿನೆಂಟು ವರ್ಷ ಆಗಿ ಈ ಥರ ಕಪ್ ಗದ್ ಗೆದ್ದಿರೋದು ಇವತ್ತು ಯಾರಿಗೂ ಕೂಡ ಸಮಾಧಾನ ಇಲ್ಲ. ಮೋಸ್ಟ್ಲಿ ವಿರಾಟ್ ಕೊಹ್ಲಿಗೂ ಸಮಾಧಾನ ಇಲ್ಲ. ಯಾಕಂದರೆ ವಿರಾಟ್ ಕೊಹ್ಲಿ ಒಂಥರ ಭಾವುಕ ಜೀವಿ ಆಗಿರೋದ್ರಿಂದ ಮೋಸ್ಟ್ಲಿ ಅವ್ರಿಗೂ ಕೂಡ ಇದು ತುಂಬ ಹರ್ಟ್ ಆಗಿರುತ್ತೆ. ಒಟ್ಟು ಎಲ್ಲರಿಗೂ ಹರ್ಟ್ ಆಗಿರುತ್ತೆ, ಅವರೊಬ್ಬರಿಗೆ ಅಂತಲ್ಲ, ಇಡೀ ಟೀಮ್ಗೆ ಹರ್ಟ್ ಆಗಿರುತ್ತೆ. ಅದೇನಿದೆ ಆರ್ ಸಿ ಬಿ ನಮ್ಮದು ಫ್ರಾಂಚೈಸಿ ಕಮ್ಯುನಿಟಿ ಅದೇನಿದೆ ಅದು ಅದಕ್ಕೂ ಕೂಡ ಹರ್ಟ್ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಹರ್ಟ್ ಆಗಿರುತ್ತೆ ಇದು.
ಓಕೆ, ಹಾಗೆಯೇ ಇನ್ನು ಮಧ್ಯಾಹ್ನಕ್ಕೆ ಅಂದರೆ ಸ್ವಲ್ಪ ಚಿತ್ರಾನ್ನನೇ ಇದೆ, ಅದನ್ನೇ ಬಿಡ್ತಾಯಿದ್ದೀನಿ. ರಾತ್ರಿ ಮಾಡಿ ಸ್ವಲ್ಪ ಮಸಾಲ ಸಾಂಬಾರಿದೆ, ರೈಸ್ ಕೂಡ ಸ್ವಲ್ಪ ಇದೆ, ಅದನ್ನೇ ಬಿಡ್ತಾಯಿದ್ದೀನಿ. ಇನ್ನು ನನ್ನ ಹಸ್ಬೆಂಡು ಅವರೇನಾದರೂ ಬಂದರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಓಕೆ, ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಎಲ್ಲ ಆಗಿ ಆದಮೇಲೆ ಮತ್ತೆ ಮಧ್ಯಾಹ್ನ ಈಗ ಮೂರು ಗಂಟೆ ಆಗಿದೆ, ಇವಾಗ ರೆಡಿ ಆಗ್ತಾಯಿದ್ದೀನಿ. ತನುನ ಸ್ಕೂಲಿಂದ ಕರ್ಕೊಬರೋಣ ಅಂತೇಳಿ ನಾನು ಹೇಳಿದ್ನಲ್ವ ಕಾಲು ನೋವು ಅಂತ ಇದ್ಲು ಅಂತೇಳಿ, ಹಾಗಾಗಿ ಅವಳನ್ನು ಕರ್ಕೊಬರೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಇನ್ನು ಸಂಜೆ ಅಡುಗೆ ಮಾಡಬೇಕು. ಇವತ್ತು ಆರ್ ಸಿ ಬಿ ಮ್ಯಾಚ್ ಇತ್ತು, ಹಾಗಾಗಿ ನಾನು ಬೇಗ ಬೇಗನೆ ನಾನು ಎಲ್ಲ ಕೆಲಸ ಮಾಡ್ಕೊಳ್ಬೇಕು, ಇನ್ನು ಅಡುಗೆ ಎಲ್ಲ ಮಾಡ್ಕೊಳ್ಬೇಕು, ನೆಮ್ಮದಿಯಾಗಿ ಕುತ್ಕೊಂಡು ಮ್ಯಾಚನ್ನ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಬೇಕು ಅಂತ ನಾನು ಮುಂಚೆನೇ ಅಂದ್ಕೊಂಬಿಟ್ಟಿದ್ದೆ. ಹಂಗಾಗಿ ಬೇಗ ಮ್ಯಾಚ್ ಶುರುವಾಗೋ ಮುಂಚೆನೇ ಅಡುಗೆ ಶುರು ಮಾಡೋಣ, ಫಸ್ಟು ತನುನ ಕರ್ಕೊಬರೋಣ ಅಂತೇಳಿ ಹೋಗಿ ಅಂದರೆ ಹೋಗ್ತಾಯಿದ್ದೀನಿ. ಈಗ ಮೂರು ಗಂಟೆ ಒಂದು ಐದು ನಿಮಿಷ ಆಗಿದೆ. ಮೂರು ಗಂಟೆಗೆ ಅವ್ರಿಗೆ ಸ್ಕೂಲ್ ಬಿಟ್ಟರೆ ಇನ್ನು ಹೊರಗಡೆ ಬರೋಷ್ಟೊತ್ತಿಗೆ ಒಂದು ಐದು ನಿಮಿಷ ಆಗುತ್ತಲ್ವ, ನಾನು ನಡ್ಕೊಂಡು ಹೋಗೋತ್ತಿಗೆ ಸರಿ ಆಗುತ್ತೆ ಅಂತೇಳಿ ಇವಾಗ ಹೋಗ್ತಾ ಇದ್ದೀನಿ. ಹಾಗೆ ಹಂಗೆ ಬರ್ತಾ ಸ್ವಲ್ಪ ಶಾಪಿಂಗ್ ಮಾಡ್ಕೊಬಂದರೆ ಸಣ್ಣ ಪುಟ್ಟ ಮನೆಗೆ ಏನು ಬೇಕೋ ಅದನ್ನು ತೊಗೊಂಬಂದೆ. ಕೊತ್ತಂಬರಿ ಸೊಪ್ಪೆಲ್ಲ ಬೇಕಿತ್ತು, ಮತ್ತು ಪುದೀನ ಸೊಪ್ಪು ಬೇಕಿತ್ತು. ತನು ಇವತ್ತು ಹೇಳ್ಬಿಟ್ಟಿದ್ಲು, ಅಂದರೆ ಅಮ್ಮ ಸರ್ ಅದು ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡಮ್ಮ, ಎಗ್ ಬಿರಿಯಾನಿ ಅಂತ ಹೇಳಿದ್ಲು. ನಾನು ಇವಾಗ ರಾತ್ರಿ ಮಾಡಿಕೊಡ್ತೀನಿ ಅಂತಂದೆ. ಹಾಗಾಗಿ ಸ್ಪೆಷಲ್ ಅಂದರೆ ಸಂಡೇನೂ ಏನು ಸ್ಪೆಷಲ್ ಇರಲಿಲ್ಲ, ಹಂಗಾಗಿ ಇವತ್ತು ಎಗ್ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಎಗ್ ತೊಗೊಬರೋಣ ಅಂತೇಳಿ ಅಂದ್ಕೊಂಡು ಹೋದೆ. ತೊಗೊಂಡು ಕೂಡ ಬಂದೆ ಈಗ ಕರ್ಕೊಂಡು. ಎಗ್ ಒಂದು ಅರ್ಧ ಡಜನ್ನು, ಹಾಗೆಯೇ ಈರುಳ್ಳಿ ಸ್ವಲ್ಪ ಕ ಖಾಲಿ ಆಗಿಬಿಟ್ಟಿತ್ತು ಮನೆಯಲ್ಲಿ, ಒಂದು ಕೆ ಜಿ ಅಷ್ಟು ಈರುಳ್ಳಿ, ಹಾಗೆಯೇ ಪುದೀನ ಕೊತ್ತಂಬರಿ ಎಲ್ಲ ತೊಗೊಂಡು ಮನೆಗೆ ಬಂದಿದ್ದಾಯ್ತು. ಇನ್ನು ಸ್ಕೂಲಿಂದ ಬಂದ ತಕ್ಷಣ ತನು ಅದು ಇದು ಏನಾದರೂ ಹೇಳ್ತಾ ಇರ್ತಾಳೆ ಸ್ಕೂಲಿಂದು, ಅದೇ ಒಂದು ಹಾಫ್ ಆನ್ ಅವರ್ ಆಗಿಬಿಡುತ್ತೆ. ಏನು ಮಾಡಿದರು, ಏನು ಬಿಟ್ಟರು, ಏನಾಯಿತು ಅಂತೇಳಿ. ಇನ್ನು ಸ್ಕೂಲಲ್ಲಿ ಅದು ಇದು ಕಂಪ್ಲೇಂಟ್, ಕೋ ಎಜುಕೇಷನ್ ಇರುತ್ತೆ, ಅವು ಫೈಟಿಂಗ್ಗಳು ಅದು ಇದೆಲ್ಲ ಇರುತ್ತಲ್ಲ, ಎಲ್ಲದನ್ನು ಹೇಳ್ತಾ ಇರ್ತಾಳೆ. ಅದನ್ನೆಲ್ಲ ಕೇಳ್ತಾ ಇರ್ತೀನಿ. ಒಂದು ಸತಿ ಸಿಲ್ಲಿ ಸಿಲ್ಲಿ ಅನಿಸ್ತಾ ಇರುತ್ತೆ, ನಗುನೂ ಬರ್ತಾ ಇರುತ್ತೆ. ಸೊ ಹಾಗೆಯೇ ತನು ಒಂದು ಬಿಂಗೋ ಕೇಳಿದ್ಲು ಅಂತೇಳಿ ಅವಳಿಗೊಂದು ಬಿಂಗೋ ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಡಿಸ್ಕೊಂಡು ಕರ್ಕೊಂಬಂದೆ. ಓಕೆ, ಇನ್ನು ಈ ವ್ಲಾಗ್ ತುಂಬಾ ಲೆಂತಿಯಾಗಿ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್ ನಿಜವಾಗ್ಲೂ. ಇನ್ನು ನಾನು ವ್ಲಾಗು ಇದು ಈ ವ್ಲಾಗಲ್ಲಿ ಅದನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ನೆಕ್ಸ್ಟ್ ವ್ಲಾಗ್ ಅಂದರೆ ನಾನು ಸ್ನೇಹಿತೆ ಕನ್ನಡ ಚಾನಲಲ್ಲಿ ಅದ್ರದ್ದು ಮುಂದೆ ಮುಂದುವರೆದ ಭಾಗನ ನಾನು ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಲೆಂತಿ ಆಗಿರೋದ್ರಿಂದ ಇದೇ ಕೂಡ ಸ್ಟೋರ್ ಆಗಲಿಲ್ಲ. ಫೋನಲ್ಲಿ ಇರೋದನ್ನೆಲ್ಲ ನಾನು ಡಿಲೀಟ್ ಮಾಡಿ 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 ಎಲ್ಲ ಮಾಡಾದಮೇಲೆ ಹಾಗೆ ತನು ಬಂದ ತಕ್ಷಣ ತಿನ್ನಲಿಲ್ಲ. ಇವಾಗ ಮತ್ತೆ ಚಿತ್ರಾನ್ನ ಬಿಸಿ ಮಾಡಿ ಅವಳಿಗೆ ಕೊಟ್ಟಿದ್ದೀನಿ, ಇವಾಗ ತಿಂತಾ ಇದ್ದಾಳೆ. ನಾನು ಹಂಗೆ ಎಗ್ ಬಿರಿಯಾನಿಗೆಲ್ಲ ಏನು ಬೇಕು ಅದನ್ನೆಲ್ಲ ಮಸಾಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ವ್ಲಾಗು ತುಂಬ ಲೆಂತಿ ಆಗಿದೆ ಅಂತ ಅನಿಸ್ಬೋದು ನಿಮಗೆ. ಯಾರೆಲ್ಲ ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಎಲ್ರಿಗೂ ಕೂಡ thank you so much. ಹಾಗೆಯೇ ವ್ಲಾಗು ಮತ್ತು ನಾನು ಸ್ನೇಹಿತೆ ಕನ್ನಡ ಚಾನಲಲ್ಲಿ ಶೇರ್ ಮಾಡ್ತೀನಿ ಕಂಟಿನ್ಯೂಟಿನ. ಸೊ ಅಲ್ಲೂ ಕೂಡ ಹೋಗಿ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಎಗ್ ಬಿರಿಯಾನಿ ಎಲ್ಲ ಮಾಡ್ತೀನಿ, ಅದನ್ನು ಅದರಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾಳೆ ಅಷ್ಟೊತ್ತಿಗೆ ಶೇರ್ ಮಾಡ್ತೀನಿ. ಯಾರೆಲ್ಲ ವ್ಲಾಗ್ ನೋಡಿದ್ರೆ ಎಲ್ರಿಗೂ ಕೂಡ thank you so much. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye, take care.